ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back my channel. ನಾನು ಅರ್ಚನಾ, ಗುಜರಾತಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಇವತ್ತು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಿನ್ನುನ ಟ್ಯೂಷನಿಗೆ ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಚಿನ್ನು ಟ್ಯೂಷನ್ ಇರೋದು 4:30ಗೆ. ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಅಂದರೆ ಶನಿವಾರದೊತ್ತು 4 ಗಂಟೆಗೆ ಟ್ಯೂಷನ್ನು, ಇನ್ನು ಬಾಕಿ ಟೈಮಲ್ಲೆಲ್ಲ 4:30ಗೆ ಟ್ಯೂಷನ್ ಇರುತ್ತೆ. ಚಿನ್ನುನ ಸ್ಕೂಲಿಂದ ಬಂದಮೇಲೆ ಮಧ್ಯಾಹ್ನದೊತ್ತು ಒಂದು ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಯಾಕೆ ಅಂದರೆ ಒಂದೊಂದು ಟೈಮು ನೈಟ್ ಹೊತ್ತು ಲೇಟ್ ಆಗುತ್ತೆ ಅಲ್ವಾ ಮಲ್ಕೊಳ್ಳೋದು. ಹಂಗಾಗಿ ಬೆಳಗ್ಗೆ ಹೊತ್ತು ಬೇಗನೆ ಎಬ್ರಿಸ್ಬಿಟ್ಟಿರ್ತೀನಿ. ಸೊ ಹಂಗಾಗಿ ಮಧ್ಯಾಹ್ನದ ಹೊತ್ತು ಮಲಗಿಸಿದ್ರೆ ಟ್ಯೂಷನ್ಗೆ ಆರಾಮಾಗಿ ಹೋಗಿ ಮತ್ತೆ ಆಟ ಆಡ್ಕೊಂಡು ಬರ್ತೇನೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಹೊತ್ತು ಮಲಗಿಸ್ತೀನಿ. ಮೊದಲೆಲ್ಲ ಮಧ್ಯಾಹ್ನದ ಹೊತ್ತು ಮಲಗಿಸ್ತಾ ಇರಲಿಲ್ಲ ಅವನ್ನ. ಹಾಗಾಗಿ ಅವ್ನು ಟ್ಯೂಷನಿಗೆ ಹೋದ ತಕ್ಷಣ ಮಲ್ಕೊಂಡ್ಬಿಡ್ತಾ ಇದ್ದ. ಹಿಂಗೆ 2 ಸಲ ಆಗಿತ್ತು. ಸೊ ಹಂಗಾಗಿ ಮಧ್ಯಾಹ್ನದ ಹೊತ್ತು ಸುಮಾರು ಟೈಮ್ ಇರುತ್ತೆ ಅವನಿಗೆ. ಈ ಟೈಮಲ್ಲಿ ಒಂದು 2 ಅವರ್ ಮಲಗಿಸ್ಬಿಟ್ರೆ ಅವನಿಗೂ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಮಾಡ್ತೀನಿ. ಇನ್ನು ನಮ್ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ನೀರನ್ನ ಕಾಯಕ್ಕೆ ಇಟ್ಟೋಗಿದ್ದೆ ಸ್ನಾನಕ್ಕೆ ಅಂತ ಹೇಳಿ. ಅವರು ಇನ್ನು ಸ್ನಾನಕ್ಕೆ ಹೋಗಿರ್ಲಿಲ್ಲ. ಸರಿ, ಇನ್ನು ಚಿಕ್ಕ ಮಗ ಏನು ಮಾಡ್ತವನೆ ಅಂತ ನೋಡ್ತಾ ಇದ್ದೆ. ಸೊ ಅವ್ರು ಫೋನ್ ನೋಡ್ತಾ ಇದ್ರು ಸಾಹೇಬ್ರು. ಯಾಕೆ ಅಂದರೆ ಚಿನ್ನು ಟ್ಯೂಷನಿಗೆ ಹೋಗ್ಬೇಕಾದ್ರೆ ಅವನನ್ನ ಕರ್ಕೊಂಡೋಗಲ್ಲ, ಮನೇಲೇ ಬಿಟ್ಟು ಹೋಗ್ತೀನಿ. ಚಿನ್ನು ಟ್ಯೂಷನ್ ಇರೋದು 3ನೇ FTR. ಅಲ್ಲಿ ಗಂಟ ಇವನು ಹತ್ತದೇ ಇಲ್ಲ, ಫುಲ್ ಅಳ್ತಾನೆ. ಸೊ ಹಂಗಾಗಿ ಕರ್ಕೊಂಡು ಹೋಗಿರ್ಲಿಲ್ಲ, ಮನೇಲೇ ಬಿಟ್ಟು ಹೋಗಿದ್ದೆ. ಇವ್ನು ತುಂಬ ಅಳ್ತಿದ್ದ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ನ ಕೊಟ್ಟರು. ಆಮೇಲೆ ಅವರು ಸ್ನಾನ ಎಲ್ಲ ಮಾಡಿಕೊಂಡು ಅಂಗಡಿ ಹತ್ರಕ್ಕೆಲ್ಲ ಹೋಗಾದ್ಮೇಲೆ
ಆಚೆ ಯಾರು ನೋಡಕ್ಕೆ ಹೋಗ್ತಿದ್ದೀವಿ? ಪಾಪ ನೋಡಕತ್ತಿದ್ದೀವಾ? ಹೋಗೋಣ. ನೀವು ಚಪ್ಪಲ್ ಹಾಕ ನೋಡಿ, ಚಪ್ಪಲು. ಏನು ಬೇರೆದು? ಏನು ಬಾಲಿ? ಎಲ್ಲಿಗೆ? ಲೈಟ್ ಆಫ್ ಮಾಡ್ಬರ್ತೀನಿ.
ಇವತ್ತು ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಪಾಪುಗೆ ಹುಷಾರಿರ್ಲಿಲ್ವಂತೆ. ಸೊ ನೋಡ್ಕೊ ಬರೋಣ. ತುಂಬ ದಿನ ಬೇರೆ ಆಗಿತ್ತು ನಾನು ಪಾಪನ ನೋಡೋಕೆ ಹೋಗಿ. ಮನೆ ಕೆಲಸ, ವೀಡಿಯೋ ಅಂತ ಹೇಳ್ಬಿಟ್ಟು ಪಾಪನ ನೋಡೋಕೆ ಹೋಗೇ ಇರಲಿಲ್ಲ. ಅವಳು ಫೋನ್ ಮಾಡಿ ಯಾಕೆ ಬಂದೇ ಇಲ್ಲ ಮನೆ ಕಡೆ ಅಂತ ಹೇಳಿದ್ಲು. ಸರಿ, ಸಂಜೆ ಮೇಲೆ ನಾನು ಬರ್ತೀನಿ, ಚಿನ್ನನ ಟ್ಯೂಷನಿಗೆ ಕಳಿಸಿ ಅಂತ ಹೇಳಿದ್ದೆ. ಸರಿ ಅಂತ ಅಂದಿದ್ರು. ಬಟ್ ಸಂಜೆ ಮೇಲೆ ಸ್ವಲ್ಪ ಜ್ವರ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಹೊರಟಿದ್ದಾರೆ. ನನಗೆ ಗೊತ್ತಿಲ್ಲ. ಅಂದರೆ ಪ್ರತಿ ಸಲ ನಾನು ಮನೆಯಿಂದ ಹೊರಡಬೇಕಾದ್ರೆ ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಡ್ತೀನಿ. ಇವತ್ತು ಬೆಳಗ್ಗೆ ಹೇಳಿದ್ನಲ್ಲ ಹೆಂಗಿದ್ರು ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಅರ್ಧ ದೂರಕ್ಕೆ ಹೋದ್ಮೇಲೆ ಒಂದ್ಸಲ ಫೋನ್ ಮಾಡೋಣ ಅಂತೇಳಿ ಫೋನ್ ಮಾಡಿದಾಗ ಆಸ್ಪತ್ರೆಗೆ ಹೊರಟಿದ್ದೀವಿ, ತುಂಬ ಜ್ವರ ಆಗಿದೆ ಪಾಪುಗೆ ಅಂತ ಹೇಳಿದರು.
ಸರಿ ಆಯಿತು, ಇನ್ನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಮನೆಗೆ ಬಂದು ಮಿಕ್ಕಿ ಚಿಕ್ಕ ಪುಟ್ಟ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಚಿನ್ನು ಟ್ಯೂಷನಿಂದ ಬಂದೇ ಬಿಟ್ಟಿದ್ದ. ಇನ್ನು ನನ್ನ ದೊಡ್ಡ ಮಗುಗಂತೂ ಫ್ರೆಂಡ್ಸ್ಗಳು ತುಂಬ ಅಂದರೆ ತುಂಬ ಜಾಸ್ತಿ ಆಗಿದ್ದಾರೆ. ಮನೆಗೆ ಒಬ್ಬರಲ್ಲ ಒಬ್ಬರು ಸಂಜೆ ಹೊತ್ತು ಬರ್ತಾನೆ ಇರ್ತಾರೆ. ಹಾಗೆ ಇವತ್ತು ಕೂಡ ಇಬ್ಬರು ಬಂದಿದ್ರು. ಈ ಇಬ್ಬರು ತುಂಬ ಅಂದರೆ ತುಂಬಾ ಕೀಟ್ಲೆ ಮಾಡ್ತಾರೆ. ಎಷ್ಟು ಹೇಳಿದ್ರು ಹೇಳಿ ಮಾತೇ ಕೇಳಲ್ಲ. ಸರಿ, ಇನ್ನು ಚಿಕ್ಕ ಮಕ್ಳಲ್ವಾ, ಯಾಕೆಂದ್ರೆ ನನ್ನ ಮಗನ ಫ್ರೆಂಡ್ಸೇ ಅಲ್ವಾ. ಮೊದಲೆಲ್ಲ ಚಿನ್ನುಗೆ ಒಬ್ಬರು ಫ್ರೆಂಡ್ಸ್ ಇರ್ತಿರ್ಲಿಲ್ಲ, ನಾನೇ ಬೇಜಾರು ಮಾಡ್ಕೊತಾ ಇದ್ದೆ. ನನ್ನ ಮಗಂಗೆ ಒಬ್ಬರು ಫ್ರೆಂಡ್ಸ್ ಇಲ್ವಲ್ಲ ಈ ಸೊಸೈಟಿಲಿ, ಅವ್ನು ಹೆಂಗೆ ಆಟ ಆಡ್ತಾನೆ, ಯಾವ ರೀತಿ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ತುಂಬ ಎಷ್ಟೋ ಸಲ ಬೇಜಾರು ಮಾಡ್ಕೊಂಡಿರೋದು ಉಂಟು. ನನಗಂತೂ ಯಾರೂ ಇಲ್ಲ, ನನ್ನ ಮಗಂಗಾರು ಒಬ್ಬರಾರು ಇದ್ದಿದ್ರೆ ಇವಾಗ ಕರ್ಕೊಂಡು ಅವನ ಜೊತೆ ಆಟ ಆಡ್ಬೋದಿತ್ತಲ್ವ, ಒಬ್ಬನೇ ಇರ್ತಿದ್ನಲ್ಲ ಅಂತೇಳಿ ಫಸ್ಟು ಅನಿಸಿದ್ದು. ಈ ಚಿಕ್ಕನ್ ಹುಟ್ಟಿದ ಮೇಲೆ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾನೆ. ಅದ್ರ ಜೊತೆಗೆ ಸ್ಕೂಲಿಗೆ ಟ್ಯೂಷನಿಗೆ ಕಳಿಸ್ತಾ ಕಳಿಸ್ತಾ ನಾನು ಯಾವ ರೀತಿ ಸೊಸೈಟಿಗೆ ಅಡ್ಜಸ್ಟ್ ಆಗಿದ್ದೀನೋ ಅವನು ಕೂಡ ಫ್ರೆಂಡ್ಸು, ಆಮೇಲೆ ಸ್ಕೂಲು ಟ್ಯೂಷನ್ ಅಂತೇಳ್ಬಿಟ್ಟು ಅವನು ಫುಲ್ ಬ್ಯುಸಿಯಾಗಿದ್ದಾನೆ. ಸಂಜೆ ಆಯ್ತಲ್ವ, ಮಕ್ಳಿಗೆ ಹಾಲು ಕೊಡೋಣ ಅಂತೇಳಿ ಹಾಲನ್ನ ಕಾಯಿಸ್ಬಿಟ್ಟು ತಣ್ಣಗೆ ಹಾಕಿಟ್ಟಿದ್ದೀನಿ. ಆ ತಣ್ಣಗೆ ಹಾಕೋಷ್ಟೊತ್ತಿಗೆ ಸ್ವಲ್ಪ ಪಾತ್ರೆಗಳಿದ್ದು ಆ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಸಂಜೆ ಬೆಳಗ್ಗೆ ಆದರೆ ಕೆಲಸ ಕಿಚನಲ್ಲೇ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಲ್ವಾ. ಬೆಳಗ್ಗೆ ಹೊತ್ತಾದರೆ ಅಡುಗೆ ತಿಂಡಿ, ಮಧ್ಯಾಹ್ನದ ಹೊತ್ತು, ಸಂಜೆ ಹೊತ್ತು. ನಾನು ಹಾಗೆ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಜಾಸ್ತಿ ಕಿಚನಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಎಷ್ಟು ಪಾತ್ರೆ ತೊಳೆದ್ರೂ ಸಾಲಲ್ಲ, ಎಷ್ಟು ಅಡುಗೆ ಮಾಡಿದ್ರೂ ಮುಗಿಯಲ್ಲ ಅನ್ನೋ ರೀತಿ ದಿನಗಳು ಕಳೆದೋಗೋದೇ ಗೊತ್ತೇ ಆಗ್ತಾ ಇಲ್ಲ ಅಲ್ವಾ. ಚಿಕ್ಕ ಮಕ್ಳಿರೋ ಮನೇಲಿ ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ. ಆದರೆ ನಾನೇನಪ್ಪ ಮಾಡ್ತೀನಿ ಅಂದರೆ ಆವಾಗಿಂದ ಆವಾಗಲೇ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊತೀನಿ. ಹಾಗಾಗಿ ಜಾಸ್ತಿ ಕ್ಲೀನಿಂಗ್ ಕೆಲಸ ಇರಲ್ಲ, ಒಂದೊಂದು ಟೈಮ್ ಅಷ್ಟೇ ಕೆಲಸ ಇರುತ್ತೆ. ಬಟ್ ಒಂದೊಂದು ಟೈಮ್ ಸ್ವಲ್ಪ ಮಟ್ಟಿಗಿರುತ್ತೆ. ಇವಾಗ ಇರೋ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತೆ ರಿಟರ್ನ್ ಇವಾಗ ಹಾಲು ಕಾಯಿಸಿರೋದಾಗಿರ್ಬೋದು, ಮತ್ತು ಮಕ್ಳು ಹಾಲು ಕೊಟ್ಟಿರೋದು ಪಾತ್ರೆಗಳು, ಮತ್ತು ಅಡುಗೆ ಮಾಡ್ಕೊಳ್ಳೋ ಸ್ಟಾರ್ಟ್ ಮಾಡ್ತೀವಿ. ಆ ಪಾತ್ರೆಗಳು ಬೀಳ್ತಾನೆ ಇರ್ತವೆ, ಕೆಲಸ ಮಾಡ್ತಾನೆ ಇರಬೇಕು. ಮತ್ತು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಅದು ಕೂಡ ಕೂಲಾಗಿತ್ತು. ಇವಾಗ ಮಕ್ಕಳಿಗೆ ಸ್ವಲ್ಪ ಸಕ್ಕರೆ ಬೋರ್ಮಿಟನ ಹಾಕಿ ಹಾಲನ್ನ ಕೊಟ್ಟು ಸರಿ ಇನ್ನು ಆಟ ಆಡ್ತಾ ಇದ್ರಲ್ವ, ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಬಿಡೋಣ ಆಟ ಆಡ್ಬೇಕಾರ್ಲೆ ಅಂತ ಹೇಳ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಬೆಳಗ್ಗೆ ಆದರೆ ತಿಂಡಿ ಏನು ಮಾಡೋದು, ಸಂಜೆ ಆದರೆ ಸಾಂಬಾರು ಏನು ಮಾಡೋದು, ಇದೇ ಕನ್ಫ್ಯೂಷನಲ್ಲಿ ಇರ್ತೀವಿ ಅಲ್ವಾ. ಇವತ್ತು ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ ಸೊಪ್ಪಿತ್ತು ಒಂದು ಸ್ವಲ್ಪ, ಸೊಪ್ಪಿನ ಸಾರಂತೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದೇ ಸೊಪ್ಪನ್ನ ಬಳಸ್ಕೊಂಡು ಅವರೇ ಬೇಳೆ ಜೊತೆ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪು ತರಕಾರಿ ಎಲ್ಲ ಕುಯ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಹೋದ ಸಲ ಮಾರ್ಕೆಟಿಗೆ ಹೋಗಿದ್ರು, ಸೊಪ್ಪನ್ನ ಸ್ವಲ್ಪ ಜಾಸ್ತಿ ತಗೊಬಂದಿದ್ರು ಅಂತೇಳ್ಬಿಟ್ಟು ಸೊಪ್ಪಿನ ಸಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಸೊಪ್ಪು ಹೆಚ್ಚುವಾಗ ಮಿಸ್ಸಾಗಿ ಚಾಕು ಕೈ ಮೇಲೆ ಬಂದ್ಬಿಡ್ತು. ಎಷ್ಟು ಮಟ್ಟಕ್ಕೆ ಕುಯ್ಕೊಂಡಿದ್ದೀನಿ ಅಂದರೆ 15 ದಿವಸ ಆದರೂ ಇನ್ನೂ ನಂಗೆ ತರಕಾರಿ ಏನು ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬಾ ಹಿಂಸೆ ಆಗ್ತೈತೆ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಹಿಂಸೆ ಕಟ್ಕೊಂಡು ತರಕಾರಿನ ಕಟ್ ಮಾಡ್ಕೊಡ್ತಿದ್ದೆ ಅಂತ ಹೇಳ್ಬಿಟ್ಟು. ಫಸ್ಟೆಲ್ಲ ಜಾಸ್ತಿ ಏಟಾಗಿತ್ತಲ್ಲ, ಅವಾಗ ನಮ್ಮನೆಯವರೇ ಕಟ್ಟಿಂಗ್ ಎಲ್ಲ ಮಾಡ್ಕೊಡ್ತಾ ಇದ್ರು. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ ಅಡುಗೆ ಮನೆಯಲ್ಲಿ ಚಾಕು ಇಟ್ಕೊಂಡಾಗ ಸ್ವಲ್ಪ ಹುಷಾರಾಗಿರಿ. ಸರಿ, ಅಡುಗೆ ವಿಷಯಕ್ಕೆ ಬರೋಣ.
ಮೊದಲು ಮಸಾಲೆ ರುಬ್ಕೊಳ್ಳೋದಕ್ಕೆ ಧನಿಯಾ ಪುಡಿ, ಖಾರ ಪುಡಿ, ಈರುಳ್ಳಿ, ಟೊಮೊಟೊ, ಕಾಯಿ, ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನಾನಿಲ್ಲಿ ಯಾವುದೇ ರೀತಿ ಅಳತೆ ಹೇಳ್ತಾ ಇಲ್ಲ, ಯಾಕೆಂದರೆ ನಾನು ಮಾಡೋದು ಕಣ್ಣು ಅಳತೆನೆ. ಕೆಲವ್ರ ಮಲ್ಲಿ ಜಾಸ್ತಿ ಮಾಡಬೇಕಾಗಿರುತ್ತೆ, ಇನ್ನು ಕೆಲವ್ರ ಮಲ್ಲಿ ಕಮ್ಮಿ ಮಾಡಬೇಕಾಗಿರುತ್ತೆ. ಸೊ ನೋಡ್ಕೊಂಡು ಸಾಮಾನ್ಯವಾಗಿ ಹೆಣ್ಮಕ್ಳು ಅಳತೆ ಪ್ರಕಾರನೇ ಮಾಡೋದಲ್ವ. ಸೊ ಹಾಗಾಗಿ ನಾನು ಏನೇನು ಹಾಕಿದ್ದೀನಿ ಅನ್ನೋದು ಮಾತ್ರ ಹೇಳ್ತಾ ಇದ್ದೀನಿ, ಎಷ್ಟೆಷ್ಟು ಅಂತ ಹೇಳಿ ಅಳತೆ ಎಲ್ಲ. ಕೆಲವೊಂದಕ್ಕೆ ಅಳತೆ ಬೇಕಾಗುತ್ತೆ, ಇನ್ನೊಂದು ಕೆಲವೊಂದಕ್ಕೆ ಹೆಚ್ಚು ಕಡಿಮೆ ಆದರೂ ನಡೆಯುತ್ತಲ್ವ. ಇವಾಗ ಒಂದು ಕುಕ್ಕರಿಗೆ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊತೀನಿ. ಇನ್ನು ಕಾಳನ್ನ ಬೆಳಗ್ಗೆನೇ ನೆನೆ ಹಾಕಿದ್ದೆ, ಇವಾಗ ಅದನ್ನು ಸಹ ಒಗ್ಗರಣೆಗೆ ಹಾಕ್ಕೊಂಡು ಇವಾಗ ಸಣ್ಣದಾಗಿ ಹೆಚ್ಕೊಂಡಿರುವ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಸೊಪ್ಪು ಯಾವ್ದು ಬೇಕಾದರೂ ಹಾಕೊಬೋದು, ಮಿಕ್ಸಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಎಣ್ಣೆಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ಸೊಪ್ಪು ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟ್ ಕೊಡುತ್ತೆ. ಇವಾಗ ನೋಡ್ತಾ ಇರ್ಬೋದು ಸೊಪ್ಪು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಮಸಾಲೆನ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಅದೇ ಜಾರಿಗೆ ನೀರನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ತೆಳುಗೆ ಮಾಡ್ಕೊಳ್ಳಿ, ಯಾಕೆಂದರೆ ಅವರೇ ಬೇಳೆ ಅಲ್ವಾ, ಸಾಂಬಾರು ಸ್ವಲ್ಪ ಗಟ್ಟಿನೇ ಬರುತ್ತೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಿಮಗೇನಾದರೂ ಟೈಮ್ ಇತ್ತು ಅಂದರೆ ಓಪನ್ನಾಗೆ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ಅವರೇ ಬೇಳೆ. ಇವತ್ತು ಓಪನ್ನಾಗೆ ಬೇಯಿಸ್ಕೊಳ್ಳೋಣ ಅಂತೇಳಿ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡ್ತಾ ಇಲ್ಲ, ಹಾಗೆ ಓಪನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಒಂದು ಕಡೆಗೆ ಸಾಂಬಾರನ್ನ ತೆಗೆದಿಟ್ಬಿಟ್ಟು, ಅಂದರೆ ಕಡಿಮೆ ಉರಿನಲ್ಲಿ ಬೇಯ್ಕೊತಾ ಇರ್ತತೆ. ಅಷ್ಟೊತ್ತಿಗೆ ನಾನಿವತ್ತು ಮುದ್ದೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ರೆಸಿಪಿ ಆಲ್ಮೋಸ್ಟ್ ಹಳ್ಳಿ ಕಡೆಯವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ನಾನಿವತ್ತು ಯಾವ್ದ್ರಲ್ಲಿ ಮುದ್ದೆ ಮಾಡ್ತಿದ್ದೀನಪ್ಪ ಅಂದರೆ ಚಪಾತಿ ಕೋಲಲ್ಲಿ. ನೀವು ನಂಬೋದು ಚೆನ್ನಾಗಿ ಬರುತ್ತಾ, ಇದ್ರಲ್ಲಿ ಯಾಕೆ ಮಾಡ್ತಾಯಿದ್ದೀರಾ ಅಂತೇಳ್ಬಿಟ್ಟು. ನಮ್ಮನೆ ಮುದ್ದೆ ಕೋಲು ಬಂದ್ಬಿಟ್ಟು ತುಂಬಾ ಉದ್ದ ಇದೆ. ನನಗೆ ಬೇಕಾಗಿರೋದು ಚಿಕ್ಕ ಚಿಕ್ಕ ಒಂದು 4 ಮುದ್ದೆ ಮಾಡ್ಕೊಬೇಕಿತ್ತು. ಇಷ್ಟು ದೊಡ್ಡ ಕೋಲಲ್ಲಿ ತಿರುಗೋದು ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಇನ್ನು ಅನ್ನದ ಕೈಲೆಲ್ಲ ತಿರ್ಗೋಣ ಅಂತ ಅಂದರೆ ಅನ್ನದ ಕೈ ವೀಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಆ ಥರ ಫುಲ್ಲು ಬೆಂಡಾಗ್ತಾಯಿತ್ತು. ಒಂದು ದಿವಸ ತಡಿ ಚಪಾತಿ ಕೋಲಲ್ಲಿ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ನಾನೇ ಒಂದ್ಸಲ ಶಾಕ್ ಆಗೋದೆ, ಇದರಲ್ಲೂ ಮಾಡ್ಬೋದಾ ಅಂತ ಹೇಳಿ. ಯಾವ ರೀತಿ ಮಾಡಿದೆ ಅಂದರೆ ಮಾಮೂಲಿ ಮುದ್ದೆಗೆ ನೀರಿಟ್ಟು ಸ್ವಲ್ಪ ಹಸಿಟ್ಟನ್ನ ಕದ್ರಿ ಅದಕ್ಕೆ ಉಪ್ಪು ತುಪ್ಪ ಹಾಕಿ ಕುದಿ ಬಂದಮೇಲೆ ಸ್ವಲ್ಪ ಪುದೀನ ನಿಮಗೆ ಬೇಕು ಅಂದರೆ ಬಸ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ ನಿಮಗೆ ಅಳತೆ ಪರ್ಫೆಕ್ಟಾಗಿ ಗೊತ್ತಿದ್ದರೆ. ನಾನಿವತ್ತು ಸ್ವಲ್ಪ ಪುದೀನ ಬಸ್ಕೊಂಡು ಮಾಮೂಲಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ತಿರ್ಕೊಬೇಕು. ತಿರುಗಿದಾದಮೇಲೆ ಬೇಯಕ್ಕೆ ಬಿಡ್ತಾಯಿದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಮಾಡಿ ಫುಲ್ ಒಂದೇ ಸಲ ತಿರುಗಿದ್ರೆ ಹಿಟ್ಟು ಬಂದಿರಲ್ಲ ಅಲ್ವಾ, ಗಂಟು ಬೀಳುತ್ತೆ. ಒಂದು 10-15 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದಾದಮೇಲೆ ಈ ಥರ ಗಂಟು ಇಲ್ದಂಗೆ ಒಂದೇ ಸಲ ಫಾಸ್ಟಾಗಿ ತಿರುಗಿ, ಮಾಮೂಲಿ ತಿರುಗ್ತಿರಲ್ಲ ಆ ಥರ ತಿರುಗಿದ್ರೆ ಸಾಕು, ಒಂದು ಗಂಟೆ ಇಲ್ದಂಗೆ ನಿಜವಾಗ್ಲೂ ಮುದ್ದೆ ರೆಡಿಯಾಗಿ ಹೋಗುತ್ತೆ. ಈ ಥರ ಎಲ್ಲ ನೀಟಾಗಿ ತಿರುಗಿದಾದ್ಮೇಲೆ ಒಂದು ಕಡೆ ಮುದ್ದೆ ಎಲ್ಲನೂ ಹೊಂದಿಸಿ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಹಾಗೆ ಫ್ಲೇಮಲ್ಲೇ ಬಿಡ್ತೀನಿ, ಇನ್ನೂ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಮತ್ತು ಕಟ್ಟೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಒಂದ್ಸಲ ನೋಡ್ತಾ ಇರ್ಬೋದು, ನೀರು ಹಾಕ್ಕೊಂಡು ಮುಡ್ತಾ ಇದ್ದೀನಿ, ಅಂಟ್ತಾ ಇಲ್ಲ ಮುದ್ದೆ. 5 ನಿಮಿಷ ಆದಮೇಲೆ ಕೆಳಗೆ ಇಳಿಸ್ಕೊಂಡು ಇನ್ನೊಂದ್ಸಲ ಚೆನ್ನಾಗಿ ತಿರುಗಿಕೊಂಡು ಇವಾಗ ಮುದ್ದೆ ಕಟ್ಕೊತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕೆಲವು ಮನೆಗಳಲ್ಲಿ ಅನ್ನದ ಕೈಲಿ ಮೊಚ್ಚೆ ಕೈಲೆಲ್ಲ ತಿರ್ಗೋ ಬದಲು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಂಗಂತ ಈ ಮುದ್ದೆನ ತುಂಬ ಜನಕ್ಕೆ ತಿರ್ಗೋಕ್ಕಾಗಲ್ಲ, ಒಂದು 3-4 ಮುದ್ದೆನ ಆರಾಮಾಗಿ ತಿರ್ಕೊಬೋದು. ನಾನು ವೀಡಿಯೋದಲ್ಲಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವೊಂದು 10-15 ಮುದ್ದೆ ಮಾಡೋಕ್ಕೋಗಿ ಆಮೇಲೆ ಚೆನ್ನಾಗಿ ಬರಲಿಲ್ಲ ಅಂತೇಳಿ ಕಮೆಂಟ್ ಮಾಡಬೇಡಿ. ಸಾಮಾನ್ಯವಾಗಿ ಈಗಿನ ಜನ್ರೇಷನಲ್ಲಿ ಎಲ್ಲರ ಮನೇಲೂ ಕಮ್ಮಿ, ಕೆಲವ್ರ ಮನೇಲಿ ತುಂಬ ಜನ ಇರ್ತಾರೆ, ಕೆಲವ್ರ ಮನೇಲಿ ಕಮ್ಮಿ. ಸೊ ಅಂಥವ್ರು ಈ ಟ್ರಿಕ್ನ ಯೂಸ್ ಮಾಡ್ಬೋದು, ತುಂಬ ಯೂಸ್ಫುಲ್ ಆಗುತ್ತೆ ಅನಿಸುತ್ತೆ. ಅಡುಗೆ ಎಲ್ಲ ಮುಗ್ದಿತ್ತಲ್ವ, ಇನ್ನು ಟೈಮ್ ಇತ್ತು. ಸೊ ಬೆಳಗ್ಗೆ ತಿಂಡಿಗೂ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಅವ್ರ ಪಾಡಿಗೆ ಅವರು. ನಾನೇ ಮಾಡ್ತೀನಿ ಅಂತ ಅಂದರೆ ಮಕ್ಕಳು ಆಟ ಆಡ್ತಾಯಿದ್ರು. ಮತ್ತು ಇನ್ನೂ ಟೈಮ್ ಇತ್ತು ಅಂದರೆ ಮಾತ್ರ ಕಟ್ಟಿಂಗ್ ಕೆಲಸನ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ಮಾಡೋಕ್ಕೋಗಲ್ಲ, ಬೆಳಗ್ಗೆನೇ ಮಾಡ್ಕೊತೀನಿ. ಯಾಕೆಂದರೆ ಒಂದೊಂದು ಟೈಮ್ ಟೈಮೇ ಸಾಕಾಗಲ್ಲ, ಎಷ್ಟು ಕೆಲಸ ಮಾಡಿದ್ರು ಅವತ್ತಿನ ದಿನ ಕೆಲಸ ಮುಗಿಯೋದೇ ಇಲ್ಲ. ಇವತ್ತು ಬೇಗ ಕೆಲಸ ಮುಗ್ದಿತ್ತು. ಸೊ ಬೆಳಗ್ಗೆಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ಮಾತ್ರ ನೈಟ್ ಹೊತ್ತು ಕಟ್ ಮಾಡಿ ಇಡಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ಲು ಕಪ್ಪಾಗಿರುತ್ತೆ, ಅದಕ್ಕೋಸ್ಕರ ಆಲೂಗೆಡ್ಡೆ ಮಾತ್ರ ಇಟ್ಬಿಟ್ಟು ಮಿಕ್ಕಿ ತರಕಾರಿಗಳೆಲ್ಲನೂ ಕಟ್ ಮಾಡಿಕೊಂಡೆ. ಆದರೆ ಬಟಾಣಿಗಳಂತೂ ಫುಲ್ ಮೊಳಕೆನೇ ಬಂದುಬಿಟ್ಟಿದ್ದಾವೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನೋಡೇ ಇರಲಿಲ್ಲ. ಸರಿ, ನಾಳೆ ಬೆಳಗ್ಗೆಗೆ ಉಪ್ಪಿಟ್ಟಿಗಾರು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಕೂಡ ಎತ್ತಿಟ್ಕೊಬಿಟ್ಟು, ಇನ್ನು ಎತ್ತಿಟ್ಲಿಲ್ಲ ಅಂದರೆ ಅದನ್ನು ಮರ್ತ್ಕೊಂಡ್ಬಿಡ್ತೀನಿ ಮಾಡಬೇಕಾದ್ರೆ. ಸರಿ, ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಲಿಗೆ ಬಂದು ನೋಡಿದ್ರೆ ನೋಡಿ ಎಷ್ಟು ಎಲ್ಲ ಫುಲ್ ಅರಗಿದ್ದಾರೆ ಅಂತ ಹೇಳ್ಬಿಟ್ಟು. ಅವರಿಗೆ ಆಟ ಸಾಮಾನೆಲ್ಲ ತೆಗ್ದಿಡು ಚಿನ್ನು, ಒಂದು ಸ್ವಲ್ಪ ಮ್ಯಾಟ್ ಹಾಕೋತೀನಿ ಅಂತ ಹೇಳ್ದೆ. ಅರ್ಧಂಬರ್ಧ ಹಾಕಿದೆ ಮ್ಯಾಟ್ನ. ಕಂಪ್ಲೀಟ್ ಮಾಡೋಣ ಅಂತ ಕೂತ್ಕೊಂಡೆ. ಕೈ ಏಟಾಗಿತ್ತಲ್ವ, ಅದನ್ನು ಫುಲ್ ನೋವು ಇನ್ನೂ ಕಡಿಮೆನೇ ಆಗಿಲ್ಲ. ಉಗ್ರಿ ಕಣ್ಣಿಗೆ ಏಟಾಗಿರೋದಲ್ವ, ವಾಸಿ ಆಗೋದು ತುಂಬಾ ಲೇಟಾಗೋಯ್ತು. ಇನ್ನು ಅದಂತೂ ಕೆಲಸ ಮಾಡೋಕ್ಕಾಗಲ್ಲ, ಮಿಕ್ಕಿದ ಕೆಲಸ ಅಂದರೂ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಎತ್ತಿಟ್ಟು, ಮಕ್ಕಳು ಅಷ್ಟೊತ್ತಿಗೆ ಆಟ ಸಾಮಾನೆಲ್ಲ ಎತ್ತಿಟ್ಟಿದ್ರು. ಇನ್ನು ಮ್ಯಾಟ್ ಎಲ್ಲ ಎತ್ತಿಟ್ಬಿಟ್ಟು, ಚಿನ್ನು ಟ್ಯೂಷನ್ ಹೋಮ್ವರ್ಕ್ ಬರ್ದೇ ಇರಲಿಲ್ಲ. ಸರಿ, ಇವಾಗ ಕೂರಿಸ್ಬಿಟ್ಟು ಬರ್ಸೋಣ ಅಂತೇಳಿ ಕೂರಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರೀತಾನೆ ಅಂದರೆ ಹ್ಯಾಂಡ್ ರೈಟಿಂಗು ನನಗೆ ತುಂಬ ಇಷ್ಟ. ನಾನು ಅಷ್ಟು ಚೆನ್ನಾಗಿ ಬರೆಯಲ್ಲ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರೀತಾನೆ ಅಂತ ಹೇಳ್ಬಿಟ್ಟು. ಚಿಕ್ಕನ್ ಜೊತೆ ಸೇರ್ಕೊಬಿಟ್ರೆ ಹೋಮ್ವರ್ಕ್ ಬರೆಯದೆ ಮರ್ತ್ಕೊಂಡ್ಬಿಡ್ತಾನೆ. ನಾನು ಇವತ್ತು ಮರ್ತಿದ್ದೆ, ಆಮೇಲೆ ನೆನಪಾಗಿದ್ದು ಚಿನ್ನು ಇವತ್ತು ಹೋಮ್ವರ್ಕ್ ಬರ್ದಿಲ್ಲ ಅಂತೇಳಿ. ಸರಿ, ಅವನಿಗೂ ಬರ್ಸಿದ್ದಾದ್ಮೇಲೆ ಇವಾಗ ಊಟನ ಮಾಡ್ಕೊಳ್ಳೋಣ ಅಂತೇಳಿ ಊಟನ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ಮುದ್ದೆಲಿ ಗಂಟು ಇದೆಯೋ ಇಲ್ವಾ ಅಂತೇಳಿ ತೋರಿಸ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಅವತ್ತಿನ ದಿನ ಎಂಡ್ ಮಾಡಿಕೊಂಡು, ಇನ್ನು ಮಾರನೇ ದಿನ ಅದೇ ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವಾ, ಸೊ ಇವತ್ತಾರು ನೋಡ್ಕೊ ಬರೋಣ ಅಂತೇಳಿ ಪಾಪನ ನೋಡೋಕೆ ಹೋಗಿದ್ದೆ. ನನ್ನ ಮಕ್ಕಳು ಅವ್ರ ಮನೆಗೆ ಹೋದ್ರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಏಕೆಂದರೆ ಫುಲ್ ಅಡ್ಜಸ್ಟ್ ಆಗಿಬಿಟ್ಟೈತೆ. ಪಾಪು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ, ಫುಲ್ಲು ಸಣ್ಣಾಗಿ ಹೋಗ್ಬಿಟ್ಟೈತೆ. ಜ್ವರ ಯಾಕೆ ಬಂದಿತ್ತು ಅಂತ ಕೇಳಿದೆ. ಸೊ ಪಾಪುಗೆ 1.5 ತಿಂಗಳಿಗೆ ಇಂಜೆಕ್ಷನ್ ಹಾಕ್ತಾರೆ ಅಲ್ವಾ, 3 ಆ ಡೋಸೇಜಿಗೆ ಜ್ವರ ಬಂದಿತ್ತು. ಇವಾಗ ಸ್ವಲ್ಪ ಆರಾಮಾಗಿದೆ ಪಾಪು, ಜ್ವರನೂ ಕಮ್ಮಿ ಆಗಿದೆ. ಸರಿ, ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.